ಎಲ್ಲರಿಗೂ ನಮಸ್ಕಾರ. ಅಸ್ಸಲಾಂ ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತು. ಇವತ್ತು ಒಂದು ಸಂತೋಷದ ದಿನ. ಇವತ್ತು ನಿನ್ನೆ ತಾನೇ ಯುಗಾದಿ ಹಬ್ಬವನ್ನ ಮುಗಿಸಿದ್ದೀವಿ ಎಲ್ಲರೂ ಕೂಡ ಸೇರಿಕೊಂಡು. ನಾನು ಕೂಡ ಯುಗಾದಿ ಹಬ್ಬಕ್ಕೆ ಕೆಲವೊಂದು ಒಂದು ಎಂಟರಿಂದ ಹತ್ತು ಮನೆಗಳಿಗೆ ಭೇಟಿ ಕೊಟ್ಟಿದ್ದೆ. ಆ ಬಿಡಲ್ಲ, ಯಾಕಂದ್ರೆ ಇದು ಹಿಂದೂ ಮುಸ್ಲಿಂ ಅನ್ನೋದು ಹೆಂಗಿದೆ ಅಂದ್ರೆ ಭಾವೈಕ್ಯತೆ, ಒಂದು ಪ್ರೀತಿ, ವಿಶ್ವಾಸ, ನಂಬಿಕೆಯನ್ನ ತುಂಬಾ ಅಚ್ಚುಕಟ್ಟಾಗಿ ಆವತ್ತಿನಿಂದ ಹಿರಿಯರ ಕಾಲದಿಂದ ಕೂಡ ಇವತ್ತಿನವರೆಗೂ ಕೂಡ ಒಂದು ಹೊಂದಾಣಿಕೆಯಿಂದ ಒಂದು ತಾಯಿಯ ಮಕ್ಕಳಂತೆ ನಾವೆಲ್ಲರೂ ಕೂಡ ಬದುಕು ಬಾಳಿ ಬರ್ತಿದೀವಿ. ಇವತ್ತು ನಮ್ಮ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ನಾನು ನಾಡಿನ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವೆಲ್ಲರೂ ಕೂಡ ಈದ್ಗಾ ಮೈದಾನಕ್ಕೆ ತೆರಳಿ, ಪ್ರತಿಯೊಬ್ಬರು ಕೂಡ ಮುಸ್ಲಿಂ ಬಾಂಧವರು ಎಲ್ಲರೂ ಕೂಡ ಈದ್ಗಾ ಮೈದಾನಕ್ಕೆ ತೆರಳಿ ಇಲ್ಲಿನ ಒಂದು ಪ್ರಾರ್ಥನೆ ಮುಗಿಸಿ ಆ ಭಗವಂತನಲ್ಲಿ ನಾವೆಲ್ಲರೂ ಕೂಡ ಏನ್ ಬೇಡ್ಕೊಂಡಿದೀಪ ಅಂದ್ರೆ ಎಲ್ಲರೂ ಕೂಡ ಖುಷಿಯಿಂದ ನಗನಗತ ಜೀವನವನ್ನ ಸಾಗಿಸ್ಬೇಕು, ಒಂದು ತಾಯಿಯ ಮಕ್ಕಳಂತೆ ಬದುಕಬೇಕು, ಬಾಳ್ಬೇಕು ಅನ್ನೋ ಸೌಹಾರ್ದತೆ ಎಲ್ಲರಲ್ಲಿ ಕೂಡ ಬರಬೇಕು. ಅದರಿಂದ ಇವತ್ತು ಎಲ್ಲರೂ ಕೂಡ ಬಡವರು ಸಾಹುಕಾರು ಅನ್ನೋದೆಲ್ಲದೆ ಎಲ್ಲರೂ ಕೂಡ ಹೊಸ ಬಟ್ಟೆಗಳನ್ನ ಧರಿಸಿ ಎಲ್ಲರೂ ಕೂಡ ಈದ್ಗಾ ಮೈದಾನಕ್ಕೆ ತೆರಳಿ ಇಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ರು ತುಂಬಾ ಖುಷಿ ಆಗುತ್ತೆ. ಅದರ ಜೊತೆಗೆ ಆ ಭಗವಂತ ಎಲ್ಲರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯ ಕೊಟ್ಟು ಈ ಹಬ್ಬವನ್ನು ಸಡಗರದಿಂದ ಸಂತೋಷದಿಂದ ಎಲ್ಲರೂ ಸೇರಿ ಈ ಒಂದು ರಂಜಾನ್ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ವಾಜಿದಣ್ಣ ಮಾಜಿ ನಗರಸಭಾ ಸದಸ್ಯರು, ನಮ್ಮ ನಯಾಜಣ್ಣ ಮಾಜಿ ನಗರಸಭಾ ಸದಸ್ಯರು, ಮತ್ತೆ ಹಲವಾರು ಸ್ನೇಹಿತರು ಎಲ್ಲರೂ ಕೂಡ ಇಲ್ಲಿ ಒಂದು ಹಜರತ್ ಒಂದು ಸಂದೇಶವನ್ನು ಕೊಟ್ಟರು. ಪ್ರೀತಿಯನ್ನ ಆ, ಸಂಪಾದನೆ ಮಾಡ್ಕೊಳ್ಳಿ, ನಂಬಿಕೆಯನ್ನ ಸಂಪಾದನೆ ಮಾಡ್ಕೊಳ್ಳಿ ಅನ್ನೋ ಭಾವೈಕ್ಯತೆ ಒಂದು ನಮ್ಮ ಇಲ್ಲಿ ಹಜರತ್ ಅವರು ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಒಂದೇ ತಾಯಿ ಮಕ್ಕಳಂತೆ ಒಂದೇ ದಾರಿಯಲ್ಲಿ ಸಾಗೋಣ ಅಂತ ಹೇಳ್ತಾ, ವಿಶೇಷವಾಗಿ ಇವತ್ತು ಎಲ್ಲರಿಗೂ ಕೂಡ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳುತ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ನಮಸ್ಕಾರ. ಅಸ್ಸಲಾಂ ಅಲೈಕುಂ ರಹಮತುಲ್ಲಾಹಿ ಬರಕಾತು.